ಗುರುವೇ ನಿನಗಾರು ಸರಿಯೇ ಸರಿಯಂದವರು ಡೊಂಕು ಮುರಿಯೇ ಶ್ರೀ ಗುರು ಬಸವರಾಜಪ್ಪಾಜಿ ಕಿ ಬಹುಪರಾಕ್ ಬಹುಪರಾಕ್ ಬಹುಪರಾಕ್. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುಳೇದಗುಡ್ಡದ ಶ್ರೀಕೃಷ್ಣ ಯೋಗಾಶ್ರಮದ ಒಡೆಯರಾಗಿರ್ತಕ್ಕಂಥ ಶ್ರೀಮದ್ ಜಗದ್ಗುರು ಶ್ರೀ ಶ್ರೀ ಡಾಕ್ಟರ್ ಬಸವರಾಜಪ್ಪಾಜಿ ಸ್ವಾ- ಸ್ವಾಮಿ ಯೋಗಾನಂದಪ್ಪಾಜಿಯವರ ದಿವ್ಯ ಚರಣಾರವಿಂದಗಳಿಗೆ ಅನಂತಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ತತ್ಸ್ವರೂಪರಿಯಾಗಿರುವಂತಹ ಮಾತೋಶ್ರೀಯವರ ದಿವ್ಯ ಚರಣಾರವಿಂದಗಳಿಗೆ ಅನಂತಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ಇಲ್ಲಿ ಸೇರಿರುವಂತಹ ಎಲ್ಲ ಭಕ್ತಾದಿಗಳ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳು. ನಾನು ಮೊದಲು ಯೋಗಾಶ್ರಮಕ್ಕೆ ಅಪ್ಪಾಜಿಯವರ ಹತ್ರ ಬಂದಾಗ ನನಗೆ ಶಾಬರಿ ಮಂತ್ರದ ದೀಕ್ಷೆಯನ್ನು ಕೊಟ್ಟರು. ಮೊಟ್ಟ ಮೊದಲು ಶಾಬರಿ ಮಂತ್ರದ ದೀಕ್ಷೆಯನ್ನು ಕೊಟ್ಟ ಮೇಲೆ ಅನೇಕ ಅನುಭವಗಳನ್ನು ನಾನು ಕಂಡೆ. ಮತ್ತು ದಿವ್ಯ ಅನುಭವ ಅಂತಂದ್ರೆ ಪರಮಾತ್ಮನನ್ನ ಆ ಶಾಬರಿ ಮಂತ್ರದೊಳಗೆ ಅಪ್ಪಾಜಿಯವರ ಆಶೀರ್ವಾದದಿಂದ ನಾನು ಕಂಡಿದ್ದೇನೆ. ಅಂತಹ ಶಾಬರಿ ಮಂತ್ರದ ದೀಕ್ಷೆಯನ್ನು ನನಗೆ ಕೊಟ್ಟಿದ್ದಾರೆ. ಆಮೇಲೆ ಇನ್ನೊಂದು ಅದ್ಭುತ ಅಂತಂದ್ರೆ ನನ್ನ ವಾಹನಕ್ಕೆ ಅಪ್ಪಾಜಿಯವರ ಭಾವಚಿತ್ರವನ್ನು ಹಚ್ಕೊಂಡಿದ್ದು ನಾನು. ಹಚ್ಕೊಂಡಾಗ ನಾನು ಒಂದು ನೂರು ಕಿಲೋಮೀಟರ್ ಸ್ಪೀಡ್ನಾಗ ಹೊಂಟಿದ್ರೆ ಕೆಳಗಿದ್ದ ಒಂದು ಎಮ್ಮಿಗುಡ್ ಮ್ಯಾಲ ಹತ್ತಿ ಬರ್ಲಿಕ್ಕತ್ತಿತ್ತು. ಬರೋ ಹೊತ್ನ್ಯಾಗ ಅಪ್ ನಾ ಅಪ್ಪಾಜಿಯವ್ರ ಭಾವಚಿತ್ರ ಹಚ್ಕೊಂಡು ಹೊಂಟಿದ್ದ ಗಾಡಿನ ನೋಡಿ ಹಿಂಗ ಮ್ಯಾಕ ಮುಖ ಮಾಡ್ಕೊಂಡು ಅಷ್ಟ ನಿಂತಿ ಗಪ್ಪನ ನಾ ದಾಟಿದ ಮೇಲನ ಮುಂದೆ ಹೋತದ. ಅಪ್ಪಾಜಿಯವರ ಭಾವಚಿತ್ರವನ್ನು ನಾವು ಗಾಡಿ ಹಚ್ಚಿವಪ್ಪ ಅಂತಂದ್ರೂ ಅದರೊಳಗೆ ಅಪ್ಪಾಜಿಯವರನ್ನು ನಾವು ಕಾಣ್ಬೇಕು. ಅಂತಹ ಒಂದು ಶಕ್ತಿಯನ್ನ ಪೂಜ್ಯ ಅಪ್ಪಾಜಿಯವರ ರೂಪದೊಳಗೆ ನಾನು ಕಂಡ್ಕೊಂಡೇನಿ. ಒಟ್ಟ ನ ಅವ್ರ ಭಾವಚಿತ್ರ ಹಚ್ಚಿದ ಮೇಲೆ ನನ್ನ ಗಾಡಿ ಎಲ್ಲಿ ನಿಂತಿಲ್ಲ, ಎಲ್ಲಿ ಏನೂ ಟಚ್ ಆಗಿಲ್ಲ. ಅಂತಹ ಶಕ್ತಿಯನ್ನ ಅಪ್ಪಾಜಿಯವರ ನಮ್ ಕರುಣಿಸಿದ್ದಾರೆ. ಇನ್ನೊಂದು ಅನುಭವನ ಹೇಳ್ಬೇಕಂತಂದ್ರೆ ನಮ್ಮ ಹೆಣ್ಮಗಳಿಗೆ ಮಾಟಾಗಿತ್ರಿ, ಅವನ್ನ ಹೇಳಲೇಬೇಕು. ಅಪ್ಪಾಜಿಯವ್ರು ಇಲ್ಲಿ ಕುಂತಾರ, ಎಲ್ಲೇ ಇಲ್ಲೇ ಯೋಗಾಶ್ರಮ ಯೋಗಾಶ್ರಮದೊಳಗ, ನಾವು ತಡಹಾಳದಾಗ, ಎಲ್ಲೇ ನವಲ್ಗುಂದ ತಾಲೂಕು ತಡಹಾಳ ಒಂದು ನೂರು ಕಿಲೋಮೀಟರ್ ಐತ್ರಿ ನಮ್ಮ ಊರು. ಕುಂತಾಗ ಅಪ್ಪಾಜಿ ಅವ್ರು ಹಿಂಗಾಗೈತ್ರಿ, ಹಾ ನಾ ತೆಗಿತೇನಪ್ಪ, ನಾ ಇಲ್ಲೇ ಕುತ್ಕೊಂಡೆ, ನೀನ ಅಲ್ಲಿ ಅವ್ರನ್ನ ಕುಂದರ್ಸ್ ಅಂತ ಹೇಳಿ ಹೇಳಿದ್ರೆ ಅರ್ಧ ತಾಸು ಅವ್ರು ಕುಂತರು. ಕುಂತ ಮ್ಯಾಲ ನನ್ನ ಹೆಂಡತಿ ಹೆಂಗ್ ಮಾಡಿಲ್ಲ ಅಂತಂದ್ರೆ ಮೈಯಾಗ ದೆವ್ವ ಬಂದಿರ್ತದಲ್ರಿ, ನನಗೆ ತ್ರಾಸ ಆಗಾಕತ್ತೈತಿ, ನನಗೆ ಜಗ್ಗ ಆಗತೈತಿ, ನನಗೆ ಅದು ಆಗತೈತಿ, ಇದು ಆಗತೈತಿ, ಜಗ್ಗ ತ್ರಾಸ ಮಾಡ್ಕೊಂಡ್ರಿ. ತ್ರಾಸ ಮಾಡ್ಕೊಂಡ ಮ್ಯಾಲ ನಾನು ಇವ್ರಿಗೆ ಫೋನ್ ಹಚ್ಚಿದೆ ಅಪ್ಪಾಜಿ ಅವರಿಗೆ, ಏ ಅರ್ಧ ಕಣೆ ಇದು ಆಕೈತು, ಹಂಗೆ ಫೋನ್ ಹಚ್ಚಬೇಡ ಅಂತಂದ್ರೆ ಮತ್ತೆ ಹತ್ತು ನಿಮಿಷ ಕುಂದರ್ಸಿದ್ರಿ. ಕುಂದರ್ಸಿದ ಮ್ಯಾಲೆ ಆಮೇಲೆ ಇವ್ರು ಏನು ಹತ್ತು ನಿಮಿಷದ ಮ್ಯಾಲ ಆಕೆ ಮೈಯಾಗಿನ ಪೀಡ ಎಲ್ಲ ಕಿತ್ತು ಹೋತು. ಕಿತ್ತು ಹೋದ್ಮ್ಯಾಲ ಅಪ್ಪಾಜಿ ಅವ್ರಿಗೆ ಫೋನ್ ಮಾಡಿ ಆಕೆ ಸ್ವತಃ ಮಾತಾಡಿಲ್ಲ, ಏನು ಕಣಿತೇವ ನಿನಗಂತ ಕೇಳಿದ್ರೆ ಅಪ್ಪಾಜಿ ಅವ್ರ, ನೀವು ಅದನ್ನ ತೆಗಿಯೋ ಮುಂದೆ ನೀವು ಬಂದು ಸ್ವತಃ ನನ್ನ ಮುಂದೆ ಕುಂತ್ಕೊಂಡನ ನನಗೆ ಆಶೀರ್ವಾದ ಮಾಡ್ದಂಗೆ ಆತು. ಮತ್ತ ಸೂರ್ಯನ ಪ್ರಕಾಶ ಕಾಣುತ್ತಂತ ಹೇಳಿ ನನ್ನ ಹೆಂಡತಿನ ಅಪ್ಪಾಜಿಯವ್ರ ಜೊತೆಗೆ ಮಾತಾಡ. ಅಂತಹ ಶಕ್ತಿಯನ್ನು ಹೊಂದಿರತಕ್ಕಂತಹ ಮಹಾಗುರೂಜಿಯವರು ಯಾರಪ್ಪ ಅಂತಂದ್ರೆ ಡಾಕ್ಟರ್ ಬಸವರಾಜ ಅಪ್ಪಾಜಿಯವರು. ಇನ್ನೂ ಅನೇಕ ಸಂಗತಿಗಳಂತಕ್ಕಂಥವ್ರು. ನಾ ಡಿಪ್ರೆಷನ್ಗೆ ಹೋಗಿದ್ದೆ, ನನಗೆ ಏನೇನೋ ಏನಪ್ಪಾ ಅಂತ ಈ ಜೀವನಾನ ಬೇಸರ ಆಗಿತ್ತು. ಅಂಥದ್ರೊಳಗೆ ನನ್ನ ಈ ರೂಪಕ್ಕೆ ತಂದು ನಿಲ್ಲಿಸ್ತೇವ್ರಪ್ಪ ಅಂತಂದ್ರೆ ನಮ್ಮ ಬಸವರಾಜ ಅಪ್ಪಾಜಿಯವರು. ಅದಕ್ಕೆ ಅವರಲ್ಲಿ ಬಹಳ ಅದ್ಭುತವಾದ ಶಕ್ತಿ ಅದ, ಅದು ಕಂಡುಕೊಂಡವ್ರಿಗೆ ಗೊತ್ತಂತಕ್ಕಂಥ ವಿಷಯವನ್ನು ತಿಳಿಸ್ತಾ, ಯಾಕ್ರಿ ಅಂತಂದ್ರೆ ಎಲ್ಲರೂ ಎಲ್ಲೆಲ್ಲೋ ನಾವು ಬೆಂಡ್ ಹತ್ತಿ ಹೊಂಟಿವಿ, ಹೋಗ್ಬೇಡ್ರಿ, ಎಲ್ಲಿ ಸುಖ ಇಲ್ಲ. ಅಪ್ಪಾಜಿಯವರ ಪಾದದೊಳಗೆ ಸುಖ ಐತಿ, ಆಶ್ರಮದೊಳಗೆ ಸುಖ ಐತಿ, ಯೋಗದೊಳಗೆ ಸುಖ ಐತಿ. ಇಲ್ಲಿ ಕಂಡುಕೊಂಡ್ರಿ ನೀವು ಬರ್ರಿ, ಬಂದ ಅನುಭವ ತಗೋರಿ, ಅವ್ರ ಕಡೆ ಆಶೀರ್ವಾದ ತಗೋರಿ, ಇಷ್ಟಾವಂತಿಕೆಯಿಂದ ನಡ್ಕೋರಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ, ಪರಿ ಪರಿ ಅನೇಕ ಶಾಸ್ತ್ರವನ್ನು ಓದಿ ವ್ಯರ್ಥವಾಯಿತು ಬದುಕು. ನಾ ಏನಿಲ್ರಿ, ಪ್ರತ್ಯಕ್ಷ ಅವ್ರನ್ನ ದೇವ್ರಂತ ನಂಬಿಟ್ಟಿನಿ ನಾನು. ಆ ಪರಮಾತ್ಮ ಅಲ್ಲಿದ್ರು ನಾನು ಪ್ರತ್ಯಕ್ಷ ಪಾರ್ವತಿ ಪರಮೇಶ್ವರ ಅವ್ರನ್ನಂತ ಹಂಗ ಹಂಗೆ ನನ್ನ ಮನಸ್ಸಿನೊಳಗೆ ನಾನು ಹಂಗೆ ಮಾಡ್ಕೊಂಡೆ, ನನಗೆ ಆ ರೀತಿನ ಒಳ್ಳೇದಾಗ್ಲಿಕ್ಕತ್ತದ. ಮತ್ತು ಅಪ್ಪ ನನ್ನ ನನ್ನ ಮಗಳನ್ನ ಡಿ ಸಿ ಇ ಟಿ ಪರೀಕ್ಷೆಗೆ ಕಳ್ಸಿದ್ದೀನಿ ರೀ ನಾನು. ಕಳ್ಸಿಂದ ಏ ಚಲೋ ಆಕ ತಗೋಶ್ ಹೋಗಿ ಅಂತಂದ್ರೆ ನನಗೆ ಐದು ಸಾವಿರದ ಏಳ್ನೂರ ಮೂರು ರ್ಯಾಂಕಿಂಗ್ ಬಂದಾಳ್ರಿ ನನ್ನ ಮಗಳು. ಆಕೆಗೆ ಇಂಜಿನಿಯರಿಂಗ್ ಹಚ್ಚಾಕತ್ತೀನಿ ನಾವು ಈಗ. ಅವ್ರ ಆಶೀರ್ವಾದನ ಅದು. ನಮ್ಮ ನಮ್ದು ಏನೂ ಇಲ್ಲ, ಎಲ್ಲ ಅವ್ರ ಆಶೀರ್ವಾದದ ಮೇಲೆ ನಮ್ಮ ಜೀವನ ನಡ್ಲಿಕ್ಕತ್ತದ. ಅದಕ್ಕೆ ಅಪ್ಪಾಜಿಯವರು ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಭಾಳ ಕಡಿಮೆ ರೀ. ಈ ಈ ಆಕಾಶದ ಬಗ್ಗೆ ಏನಾದರೂ ಹೇಳಲಿಕ್ಕೆ ಹೋದ್ರೆ ತಪ್ಪಾಗ್ತದಂತಕ್ಕಂಥ ವಿಚಾರವನ್ನು ನಾನು ತಿಳಿಸ್ತೇನೆ. ಯಾಕಂತ ಅಷ್ಟು ಅದ್ಭುತವಾದ ಶಕ್ತಿ ಅಂತಕ್ಕಂಥದ್ದು ಅಪ್ಪಾಜಿಯವರಲ್ಲಿ ನಾನು ಕಂಡುಕೊಂಡೇನೆ. ನನಗೆ ಏನು ಹೇಳ್ತಾರೋ ಅದನ್ನು ಚಾಚು ಚಪ್ಪದೇನೆ ನಾನು ಪಾಲನೆ ಮಾಡ್ಕೊಂಡು ಹೋಗ್ತೀನಿ. ನನಗದು ಸುಖವನ್ನು ಅಪ್ಪಾಜಿಯವರು ಕೊಟ್ಟಾರಂತೇಳಿ ತಿಳಿಸ್ತಾ ಅಪ್ ನನ್ನ ನಾಲ್ಕು ವಾಕ್ಪುಷ್ಪಗಳನ್ನು ಅಪ್ಪಾಜಿಯವ್ರ ಪಾದಕ್ಕೆ ಅರ್ಪಣೆ ಮಾಡಿ ನನ್ನ ನಾಲ್ಕು ಮಾತುಗಳಿಗೆ ವಿರಾಮವನ್ನು ಕೊಡ್ತೇನೆ.